ಮಾಜಿ ಸಚಿವ ಬಿ.ನಾಗೇಂದ್ರ ಜುಲೈ 18ರವರೆಗೆ ಈಗ ಇಡಿ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಇಡಿ ಕಸ್ಟಡಿಗೆ ನೀಡಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಇವತ್ತು ಆದೇಶವನ್ನು ನೀಡಿದೆ. ವಿಶೇಷ ಕೋರ್ಟ್ ಜಡ್ಜ್ ಮುಂದೆ ಸಂತೋಷ್ ಗಜಾನನ ಭಟ್ ಅವರ ಮುಂದೆ ಅವರನ್ನ ಹಾಜರುಪಡಿಸಲಾಯಿತು. ಮಾಜಿ ಸಚಿವ ನಾಗೇಂದ್ರನನ್ನ ಇವತ್ತು ಬೆಳಿಗ್ಗೆ ಹಾಜರುಪಡಿಸಿದಂತಹ ಇಡಿ ಅಧಿಕಾರಿಗಳು ನಮಗೆ 14 ದಿನಗಳ ಕಾಲ ವಶಕ್ಕೆ ನೀಡಿ ವಿಚಾರಣೆಯನ್ನು ನಡೆಸಬೇಕು ಅನ್ನುವಂಥ ಒಂದು ಮನವಿಯನ್ನ ಇಡಿ ಅಧಿಕಾರಿಗಳು ಮಾಡಿದ್ರು. ಆದರೆ ಕೊನೆಗೆ ನ್ಯಾಯಮೂರ್ತಿಗಳಾಗಿರುವಂತಹ ಸಂತೋಷ್ ಗಜಾನನ್ ಭಟ್ ಅವರು 6 ದಿನಗಳ ಕಾಲ ಇಡಿ ಕಸ್ಟಡಿಗೆ ಒಪ್ಪಿಸಿದ್ದಾರೆ. ಅದರಂತೆ ಜುಲೈ 18ರವರೆಗೂ ಕೂಡ ಈಗ ನಾಗೇಂದ್ರ ಇಡಿ ಕಸ್ಟಡಿಯಲ್ಲಿರ್ತಾರೆ. ಬೆಂಗಳೂರಿನ ಸಂಪಿಗೆಹಳ್ಳಿಯಲ್ಲಿರುವಂತಹ ನ್ಯಾಯಾಧೀಶರ ನಿವಾಸದಲ್ಲಿ ಇವತ್ತು ಬೆಳಿಗ್ಗೆ ಹಾಜರುಪಡಿಸಲಾಗಿತ್ತು. ಹೆಚ್ಚಿನ ವಿಚಾರಣೆಗಾಗಿ ಈಗ ಜುಲೈ 18ರವರೆಗೂ ಕೂಡ ಇಡಿ ಕಸ್ಟಡಿಗೆ ನೀಡಿದೆ. ನಿನ್ನೆ ತಡರಾತ್ರಿ ನಾಗೇಂದ್ರ ಅವರನ್ನ ಇಡಿ ಅಧಿಕಾರಿಗಳು ಬಂಧಿಸಿದರು. ನಿನ್ನೆ ಬೆಳಿಗ್ಗೆನೆ ವಶಕ್ಕೆ ಪಡೆದಿದ್ದಂತಹ ಇಡಿ ಅಧಿಕಾರಿಗಳು ಶಾಂತಿನಗರದ ಕಚೇರಿಯಲ್ಲಿ ವಿಚಾರಣೆಯನ್ನು ನಡೆಸಿದ್ರು. ಸೊ ಅದಾದ ನಂತರ ಯಾವಾಗ ರಾತ್ರಿ ಅವರನ್ನ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ಲಾಯ್ತು, ಆಗ ಕನ್ಫರ್ಮ್ ಆಯಿತು ಅವರನ್ನ ಅರೆಸ್ಟ್ ಮಾಡಿರುವಂಥದ್ದು. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆನೆ ಅವರನ್ನ ನಿವಾಸದಲ್ಲಿ, ಜಡ್ಜ್ ನಿವಾಸದಲ್ಲಿ ಹಾಜರುಪಡಿಸಿದ್ರು. ಸೊ ಅದರಂತೆ ಈಗ ಜುಲೈ 18ನೇ ತಾರೀಕುವರೆಗೂ ನಾಗೇಂದ್ರ ಅವರನ್ನ ಇಡಿ ಕಸ್ಟಡಿಗೆ ನೀಡಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ನಾಗೇಂದ್ರ ಅವರು ಕೂಡ ಮಾತನಾಡಿದ್ರು. ನಾಗೇಂದ್ರ ಅವರು ಜಡ್ಜ್ ಮುಂದೆ ಹೇಳ್ಕೊಂಡಿದ್ದಾರೆ, ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನನ್ನ ಪಾತ್ರ ಏನೂ ಕೂಡ ಇಲ್ಲ, ನನ್ನನ್ನು ಯಾಕೆ ಬಂಧನ ಮಾಡಿದ್ದಾರೋ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಾಗೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಇದು ಬೋರ್ಡ್ ಮೀಟಿಂಗ್ ನಲ್ಲಿ ಆಗಿರುವಂತಹ ಡಿಸಿಷನ್, ಇದರಲ್ಲಿ ನನ್ನ ಪಾತ್ರ ಏನೂ ಕೂಡ ಇಲ್ಲ, ಬೋರ್ಡ್ ಮೀಟಿಂಗ್ ಮೂಲಕ ಹಣ ವರ್ಗಾವಣೆ ಎಲ್ಲ ಆಗಿರಬಹುದು. ಇಡಿ ಕಚೇರಿ ಬಳಿ ಮಾಜಿ ಸಚಿವ ನಾಗೇಂದ್ರ ಈ ಒಂದು ಮಾತುಗಳನ್ನ ಹೇಳಿದ್ದಾರೆ. ನಾನು ಇಲಾಖೆ ಸಚಿವನಾಗಿದೆ ಅಷ್ಟೇ ಅನ್ನುವಂಥದ್ದನ್ನ ಜಡ್ಜ್ ಮುಂದೆಯೂ ಕೂಡ ಅವರು ಹೇಳಿದಾರಂತೆ. ಅದನ್ನ ಈಗ ಬೆಂಗಳೂರಿನ ಶಾಂತಿನಗರದಲ್ಲಿರುವಂತಹ ಒಂದು ಕಚೇರಿಯಲ್ಲಿ ಅವರನ್ನು ಕರ್ಕೊಂಡು ಬಂದಂತಹ ಸಂದರ್ಭದಲ್ಲೂ ಕೂಡ ಮಾತನಾಡಿದ್ದಾರೆ.
ಸರ್ ಹಾಗಂದ್ರೆ ಸರ್ ಇಡಿ ಅಧಿಕಾರಿ ಹಾಕೊಂಡು ಸರ್. ಏನ್ ಸರ್? ಅಲ್ಲ ಸರ್, ಅದೇ ಯಾವಕ್ಕೆ ಈ ಒಂದು ಪ್ರಕರಣದಲ್ಲಿ ನಿಮ್ಮ ಪಾತ್ರ ಇಲ್ಲ ಅಂತ ಹೇಳಿದ್ರಿ, ಯಾಕೆ ಯಾಕೆ ನಿಮ್ಮನ್ನ
ಸರ್, ನಿಮ್ಮ ಅಧಿಕಾರಿಗಳನ್ನ ಮಾಡಿರ್ಬೋದು ಅಂತ ಅನ್ಸತ್ತಾ? ನಿಮಗೆ ಅರಿವಿಲ್ದೆ ಸರ್? ನಿಮಗೆ ಅರಿವಿಲ್ದೆ
ಅಲ್ಲ ಸರ್, ನಿಮ್ ಪಾತ್ರ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಯಾಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ ಸರ್?
ಸರ್? ನಿಮ್ಮ ಅರಿವಿಲ್ದೆ ನಿಮ್ಮ ಅಧಿಕಾರಿಗಳನ್ನ ಮಾಡಿದಾರ ಅನ್ಸತ್ತಾ?
ಸರ್ ಹಾಗಂದ್ರೆ ಸರ್ ಇಡಿ ಅಧಿಕಾರಿ ಹಾಕೊಂಡು ಸರ್. ಏನ್ ಸರ್? ಅಲ್ಲ ಸರ್, ಅದೇ ಯಾವಕ್ಕೆ ಈ ಒಂದು ಪ್ರಕರಣದಲ್ಲಿ ನಿಮ್ಮ ಪಾತ್ರ ಇಲ್ಲ ಅಂತ ಹೇಳಿದ್ರಿ, ಯಾಕೆ ಯಾಕೆ ನಿಮ್ಮನ್ನ
ಸರ್, ನಿಮ್ಮ ಅಧಿಕಾರಿಗಳನ್ನ ಮಾಡಿರ್ಬೋದು ಅಂತ ಅನ್ಸತ್ತಾ? ನಿಮಗೆ ಅರಿವಿಲ್ದೆ ಸರ್? ನಿಮಗೆ ಅರಿವಿಲ್ದೆ
ಅಲ್ಲ ಸರ್, ನಿಮ್ ಪಾತ್ರ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಯಾಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ ಸರ್?
ಸರ್? ನಿಮ್ಮ ಅರಿವಿಲ್ದೆ ನಿಮ್ಮ ಅಧಿಕಾರಿಗಳನ್ನ ಮಾಡಿದಾರ ಅನ್ಸತ್ತಾ?
ಸರ್ ಹಾಗಂದ್ರೆ ಸರ್.